ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಆರಾಮಿದ್ದೀವಿ. ಈಗ ಕಬ್ಬಿನಲ್ಲಿ ಕಳೆ ನಿರ್ವಹಣೆಯಲ್ಲಿ ಮುಳುಸಜ್ಜಿ ಒಂದು ಭಾಳ ತೊಂದರೆಯನ್ನು ಮಾಡ್ತದೆ. ಅದನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು, ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋಗಳ ಬಗ್ಗೆ, ಈ ಮುಳುಸಜ್ಜಿ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡೋಣ ಸ್ನೇಹಿತರೆ. ಮುಳುಸಜ್ಜೆ ಬಹಳ ಒಂದು ಕಬ್ಬಿನಲ್ಲಿ ಆಗಲಿ ಯಾವುದೇ ಬೆಳೆಯಲ್ಲಿ ಆಗಲಿ ಅದು ಬಹಳಷ್ಟು ತೊಂದರೆಯನ್ನು ಮಾಡುವಂಥ ಕೆಲಸ ಮಾಡ್ತಿದೆ. ಮುಳುಸಜ್ಜಿಗೆ ನಾವು ಯಾವುದೇ ಒಂದು ಕಳೆನಾಶಕ ಕೂಡ ಅದಕ್ಕೆ ಕಳೆನಾಶಕದಿಂದ ಕೂಡ ಅದು ನಿರ್ವಹಣೆ ಆಗೋದಿಲ್ಲ. ಅದಕ್ಕೆ ಇಲ್ಲಿ ನಾವು ಅದನ್ನು ಏನು ಮಾಡಬೇಕು ಅಂತ ಕೇಳಿದ್ರೆ ಒಂದು ಕುರ್ಪಿ ಸಹಾಯದಿಂದ ಅಥವಾ ಈ ಕುರ್ಪಿ ಸಹಾಯದಿಂದ ಅದನ್ನು ತೆಗೆಯುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗ್ತದೆ. ಯಾಕಪ್ಪ ಅಂತಾರೆ ಕೇಳಿದ್ರೆ ಅದು ಬೀಜ ಆದಮೇಲೆ ಮತ್ತು ಭಾಳಷ್ಟು ಬೀಜವನ್ನು ತಯಾರು ಮಾಡ್ತದೆ. ಮತ್ತು ಯಾವುದೇ ಒಂದು ಕಳೆನಾಶಕಕ್ಕೂ ಕೂಡ ಅದು ಹೋಗಲ್ಲ. ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ ಸ್ನೇಹಿತರೆ. ನಮ್ಮಲ್ಲಿ ಕೂಡ ಸಾಕಷ್ಟು ಈ ಮುಳ್ಸಜ್ಜಿಯ ಒಂದು ನಿರ್ವಹಣೆ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಂಡಿದ್ದೀವಿ. ಮುಳ್ಸಜ್ಜೆ ಯಾವುದೇ ಕಳೆನಾಶಕಕ್ಕೂ ಹೋಗೋದಿಲ್ಲ. ನೀವು ಬೇಕಾದ್ದು ಹೊಡಿರಿ, ಹೋಗಂಗಿಲ್ಲ. ಅದಕ್ಕೆ ಅದನ್ನು ನಾವು ಆದಷ್ಟು ಬೀಜ ಆಗೋಕ್ಕಿಂತ ಪೂರ್ವದಲ್ಲಿ ಅದನ್ನು ನಾವು ಕಳೆನ ನಾಶ ಮಾಡ್ಕೊತ ಇರಬೇಕು. ಅಂದಾಗ ಮಾತ್ರ ಅಲ್ಲಿ ನಮ್ಮ ಭೂ ಜಮೀನಿನಲ್ಲಿರ್ತಕ್ಕಂಥ ಒಂದು ಬೀಜದ ಪ್ರಮಾಣ ಕಡಿಮೆ ಆಕ್ಕೊತ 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 ಪೂರ್ತಿಯಾಗಿ ಅದರ ನಿರ್ವಹಣೆಯನ್ನು ಆಗ್ತದೆ. ಯಾವುದೇ ಕಾರಣಕ್ಕೂ ಅದನ್ನು ಬೀಜ ಮಾಡಿರಿ ಕೆಟ್ಟು ಸ್ನೇಹಿತರೆ. ಬೀಜದಿಂದ ಬೀಜ, ಬೀಜದಿಂದ ಬೀಜ ಅಂತ ಹೇಳಿ ಇಡೀ ಜಮೀನು ತುಂಬ ಎಲ್ಲ ಅದು ತೊಂದರೆಯನ್ನು ಮಾಡ್ಕೊತ ಹೋಗ್ತಿದೆ. ಹೊರತಾಗಿ ಅದು ಕಡಿಮೆ ಆಗಲ್ಲ, ಜಾಸ್ತಿನೇ ಆಕ್ಕೊತ ಹೋಗ್ತಿದೆ. ಅದು ಸಣ್ಣದಿರ್ತಾಗ ಅದನ್ನು ನಾವು ಕೆತ್ತಿ ತೆಗಿಬೇಕಾಗ್ತದೆ. ಕಬ್ಬಿನಲ್ಲಿ ಮುಳ್ಸಜ್ಜಿ ಬಗ್ಗೆ ಸಾಕಷ್ಟು ಜನರು ನನಗೆ ಕಾಮೆಂಟ್ ಕೂಡ ಮಾಡಿದರು, ಫೋನ್ ಮುಖಾಂತರ ಕೂಡ ಕೇಳಿದರು. ಅವ್ರಿಗೆ ಪರಿಹಾರ ಹೇಳಬೇಕಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮುಳ್ಸಜ್ಜಿ ಬಗ್ಗೆ ನಿಮ್ಗೆ ಹೇಳಬೇಕಂದ್ರೆ ಸ್ನೇಹಿತರೆ, ಇದು ಈ ಕಬ್ಬಿನಕ್ಕಿಂತನೂ ಎತ್ತರವಾಗಿ ಬೆಳೆಯುವಂಥ ಒಂದು ಮುಳ್ಳುಗಳನ್ನು ಹೊಂದಿರತಕ್ಕಂಥ ಒಂದು ಕಳೆ ಇದು. ಇದರಿಂದ ನಾವು ಎತ್ತರವಾಗಿ ಬೆಳೆದ ಮೇಲೆ ಅದನ್ನು ತೆಗಿಬೇಕಾದ್ರೆ ತುಂಬ ತೊಂದರೆ ಆಗ್ತದೆ. ಯಾಕಪ್ಪ ಅಂತ ಕೇಳಿದ್ರೆ ಅದಕ್ಕೆ ಮುಳ್ಳುಗಳಿರ್ತಾವೆ, ಅದನ್ನು ಬಲದ ಮೇಲೆ ತೆಗಿಬೇಕಾದ್ರೆ ನಮಗೆ ತ್ರಾಸಾಗ್ತದೆ. ಅದಕ್ಕೆ ನಾವು ಎರಡು ಎಲೆ ಅಥವಾ ಒಂದು ಒಂದು ಫೂಟ್ ಎತ್ತರ ಇದ್ದಾಗ ಅದನ್ನು ತೆಗೆಯುವುದರಿಂದ ನಮಗಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಮತ್ತು ಪದೇ ಪದೇ ಅದನ್ನು ನಾವು ಬಂದಂಗೆ ಬಂದಂಗೆ ತಕ್ಕೊತ ಇದ್ರೆ ಅದು ನಿರ್ವಹಣೆ ಆಗ್ತದೆ. ನಾವು ಇಲ್ಲಿ ಸಾಕಷ್ಟು ಜನರು ಏನು ಮಾಡ್ತಾರೆ, ಅದನ್ನು ಬೀಜ ಆಗೋತಕ್ಕಂಥ ಬೀಜ ಆಗೋತಕ್ಕ ತಡೆದು ನಂತರ ಅದನ್ನು ತೆಗೆಯುವಂಥ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಮತ್ತೆ ಮಾರನೇ ವರ್ಷ ಮತ್ತು ಅದೇ ವರ್ಷ ಪದೇ ಪದೇ ಅದು ಮೊಳಕೆ ಒಡೆದು ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಅದಕ್ಕೆ ಈ ತೊಂದ್ ಈ ಒಂದು ಸಮಸ್ಯೆಯನ್ನು ನೀವು ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಅದನ್ನು ಬಂದಂಗೆ ಬಂದಂಗೆ ನಾವು ಇಲ್ಲಿ ತಕ್ಕೋತಾ ಹೋದ್ವಿ ಅಂದ್ರೆ ಅದು ಕಂಟ್ರೋಲಿಗೆ ಬರ್ತದೆ. ಹೊರತು ನಾವು ಅಲ್ಲಿ ಬೀಜ ಮಾಡಿ ಬಿಟ್ಟು ಅಂದ್ರೆ ಅದು ನಮಗೆ ಸಾಕಷ್ಟು ನಮ್ಮ ಭೂಮಿಯಲ್ಲಿ ಶಾಶ್ವತವಾಗಿ ಉಳ್ಕೊಂಡು ಉಳ್ಕೊಂಡು ಬಿಡ್ತೈತೆ ಸ್ನೇಹಿತರೆ. ಅದಕ್ಕೆ ಅದನ್ನು ನಾವು ಪರಿಹಾರವಾಗಿ ನಾವು ಮೇಲಿಂದ ಮೇಲೆ ತಕ್ಕೊತ ಇರೋದು. ನೀವು ಯಾವುದೇ ಕಳೆನಾಶಕ, ನಾವು ಕಳೆನಾಶಕ ಚ ಒಳ್ಳೆಯ ಕಳೆನಾಶಕವನ್ನು ತಂದು ಸಿಂಪಡಣೆ ಮಾಡಿದ್ದೀವಿ, ಇನ್ನೇನು ಹೋಗ್ತದೆ ಬಿಡು ಅಂತ ಹೇಳಿ ಕೈ ಕಟ್ಟಿ ಕುಂತಾರೆ. ಅವಾಗ ಅದು ಹೋಗೋದಿಲ್ಲ, ಮತ್ತು ಅಲ್ಲಿ ಬೀಜ ಆಗ್ತೈತಿ, ಮತ್ತು ಅಲ್ಲಿ ನಮ್ಮ ಹೊಲದಾಗ ಮುಳ್ಸಜ್ಜಿ ಬಾಧೆ ಐತೆ ಅನ್ಕೊಂತ ಕೊಂಡ್ಬೇಕಾಗ್ತೈತಿ ಸ್ನೇಹಿತರೆ. ಅದಕ್ಕಾಗಿ ಅದನ್ನು ಯಾವುದೇ ಕಳೆನಾಶಕವನ್ನು ಬಳಸದೆ ಅದನ್ನು ಕುರ್ಪಿ ಸಹಾಯದಿಂದ ಮೇಲಿಂದ ಮೇಲೆ ನಾವು ಕೆತ್ಕೊತ ಇರೋದ್ರಿಂದ ಅದು ನಿರ್ವಹಣೆ ಆಗ್ತದೆ. ಇದು ಸಾಕಷ್ಟು ರೈತರಲ್ಲಿ ಇರ್ತಕ್ಕಂಥ ಒಂದು ತೊಂದರೆ ಅಂತ ನನಗೂ ಗೊತ್ತು. ನಾನು ಒಬ್ಬ ರೈತ, ನನಗೂ ಇದರ ಬಗ್ಗೆ ನನಗೂ ಸಮಸ್ಯೆ ಇದೆ. ಅದನ್ನು ಹೇಗೆ ನಾವು ಕಂಟ್ರೋಲ್ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ನಿಮಗೆ ತಿಳ್ಸೋಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನು ನಾವು ಇದೇ ರೀತಿ ಕಂಟ್ರೋಲ್ ಮಾಡಬೇಕು. ಇದ್ರ ಹೊರತಾಗಿ ನಮ್ಗೆ ಯಾವುದೇ ರೀತಿ ಒಂದು ಇದಾಗಿ ಆಪ್ಷನ್ ಇಲ್ಲ. ಇದಕ್ಕೆ ನಾವು ಸಮರ್ಪಕವಾಗಿ ಅದನ್ನು ಕಳೆ ಮೊಳಕೆ ಒಡೆದು ಒಂದು ಸ್ವಲ್ಪ ಬಂದ ಮೇಲೆ ಅದನ್ನು ತಕ್ಕೊಳ್ಳೋದ್ರ ಹೊರತು ಮತ್ಯಾವುದು ಕಳೆನಾಶಕನೂ ಸಿಂಪಡಣೆ ಮಾಡಿ ನೋಡಿದ್ದೀವಿ ಸ್ನೇಹಿತರೆ. ಕಳೆನಾಶಕಕ್ಕೆ ಅದು ಹೋಗೋದಿಲ್ಲ. ಯಾವುದೇ ಕಳೆನಾಶಕವಿರಲಿ, ನಾನ್ ಸೆಲೆಕ್ಟಿವ್ ಆಯಿತು, ಸೆಲೆಕ್ಟಿವ್ ಆಯಿತು, ಯಾವ್ದು ಬೇಕಾದ ಕಳೆನಾಶಕನ ನಾವು ಉಪಯೋಗ ಮಾಡಿ ನೋಡಿದ್ದೀವಿ, ಅದು ಹೋಗೇ ಇಲ್ಲ. ಅದಕ್ಕೆ ಇದನ್ನು ನಿರ್ವಹಣೆ ಮಾಡೋಕೆ ನೀವು ಕಳೆನಾಶಕವನ್ನು ಡಿಪೆಂಡ್ ಆಗಬೇಡಿ, ಹೋಗಲ್ಲ ಅದು. ಅದಕ್ಕೆ ನೀವು ಇಲ್ಲಿ ಒಂದು ಸ್ವಲ್ಪ ಸರಿಯಾದ ಟೈಮ್ಗೆ ಅದನ್ನು ತಕ್ಕೊತ ಇದ್ರೆ ಅದು ಹೋಗ್ತದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸಜ್ಜೆ ಮುಳ್ಸಜ್ಜೆ ಯಾವ ಥರ ಇದೆ ಇಲ್ಲಿ. ಇದೆಲ್ಲ ಮುಳ್ಸಜ್ಜೆ ಸ್ನೇಹಿತರೆ. ಇದು ಇದನ್ನು ನಾವು ಈ ಸಣ್ಣ ಪ್ರಮಾಣದಲ್ಲಿದ್ದಾಗ ಇದನ್ನು ತೆಗೆಯುವುದರಿಂದ ಇದು ನೋಡ್ಬೋದು ನೀವು. ಇದು ಮುಳ್ಸಜ್ಜೆ, ಕಬ್ಬು ಯಾವ್ದು ಮುಳ್ಸಜ್ಜೆ ಯಾವ್ದು ಗೊತ್ತಾಗಂಗಿಲ್ಲ. ನೋಡ್ಬೋದು ಈ ಮಳೆಗಾಲದಲ್ಲಿ ಸಾಕಷ್ಟು ಮೊಳಕೆ ಒಡೆದು ಸಾಕಷ್ಟು ಪ್ರಮಾಣದಲ್ಲಿ ಆಗಿದೆ. ಇಲ್ಲಿ ನೋಡ್ಬೋದು ಮುಳ್ಸಜ್ಜಿ, ಕಬ್ಬು ಮುಳ್ಸಜ್ಜಿ ಯಾವುದು ಅಂತ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಆ ಆ ರೀತಿ ಬೆಳ್ಕೊಂಡಿದೆ ಅದು. ತುಂಬ ಸಮೃದ್ಧವಾಗಿಯೇ ಬೆಳೆದಿದೆ ಅದು ಕಬ್ಬಿನ ತರಹ. ಅದು ಎತ್ತರವಾಗಿ ಬೆಳೆದ ಮೇಲೆ ಅದು ನಮಗೆ ತೆಗೆಯಲು ತೊಂದರೆ ಮಾಡ್ತದೆ, ಮುಳ್ಳಾಗ್ತದೆ. ಅದಕ್ಕೆ ನಾವು ಇಲ್ಲಿ ಅದನ್ನು ಸರಿಯಾದ ಟೈಮ್ಗೆ ಈಸಿಯಾಗಿ ಕಿತ್ತೊಗಿಬೋದು ಅದನ್ನು. ಸಾಕಷ್ಟು ಬೇರು ಕೂಡ ಬಿಟ್ಟಿರೋದಿಲ್ಲ ಸಣ್ಣ ಪ್ರಮಾಣದಲ್ಲಿದ್ದಾಗ. ನೀವು ನೋಡ್ಬೋದು ಈ ರೀತಿ ಇರುತ್ತೆ. ಅದನ್ನು ಈಸಿಯಾಗಿ ನಾವು ಈ ರೀತಿ ಕಿತ್ಕೊಳ್ಳೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಮತ್ತು ನಾವು ಸಾಕಷ್ಟು ಎತ್ತರವಾಗಿ ಬೆಳೆದ ಮೇಲೆ ಅದನ್ನು ನಾವು ತೆಗಿತೀವಪ್ಪ ಅಂತ ಕೇಳಿದ್ರೆ ಆವಾಗ ಎತ್ತರವಾಗಿರ್ತದೆ, ಕೈಗೆ ಮುಳ್ಳು ಮುಳ್ಳು ಕೂಡ ಚುಚ್ತಾವ. ಆಗ ಸಾಕಷ್ಟು ತೊಂದರೆನ ನಾವು ಎದುರಿಸ್ಬೇಕಾಗ್ತದೆ. ಮತ್ತು ಅದೇನು ಸಾಕಷ್ಟು ಮುಳ್ಳು ಇರ್ತಾವೆ, ಕೈಗೆಲ್ಲ ಮುಳ್ಳು ಮೆತ್ಕೊಳ್ತಾವೆ. ಅದಕ್ಕೆ ಈ ರೀತಿ ಕ್ರಮ ತಗೊಂಡು ಸಣ್ಣ ಪ್ರಮಾಣದಲ್ಲಿದ್ದಾಗ ಈ ರೀತಿ ಒಂದು ಕಿತ್ತು ಒಗೆಯುವಂಥ ಕೆಲಸ ಮಾಡಿದ್ರೆ ಅದು ಮುಂದೆ ಬೀಜ ಆಗಬಾರ್ದಂಗೆ ಅದನ್ನು ನಾವು ಜಮೀನಾಗ ನೋಡ್ಕೊಳ್ಬೇಕಾಗ್ತದೆ. ಅದು ಬೀಜ ಆದಮೇಲೆ ತ ಮತ್ತು ನಾವು ಕಿತ್ತು ಒಗಿತೇವೆ, ಮತ್ತು ಬೀಜ ಆಗ್ತೈತಿ. ಮತ್ತು ಮುಂದಿನ ವರ್ಷ ಮತ್ತು ಪದೇ ಪದೇ ಅಲ್ಲಿ ನಮ್ಮ ಜಮೀನಿನಲ್ಲಿ ಅದು ಬೀಜ ಉಳ್ಕೊಂಡು ಈ ರೀತಿ ಪದೇ ಪದೇ ತೊಂದರೆನ ಮಾಡ್ಕೊತಾನೆ ಹೋಗ್ತದೆ ಸ್ನೇಹಿತರೆ. ಅದಕ್ಕೆ ಅದನ್ನು ಮೊಳಕೆ ಒಡೆಯೋದ್ರೊಳಗೆ ಅದನ್ನು ಕಿತ್ತು ಕಿತ್ತು ಒಗೆಯುವಂಥ ಕೆಲಸನ ಮಾಡಬೇಕು.
ನಮಗೀಗ ಸಾಕಷ್ಟು ಪ್ರಮಾಣದಲ್ಲಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಈಗ ಪೂರ್ತಿಯಾಗಿ ಕಡಿಮೆ ಆಗಿದೆ. ಇದೊಂದು ಇದೊಂದು ಬಾರಿ ನಾವು ತಕ್ಕೊಂಡ್ರೆ ಪೂರ್ತಿಯಾಗಿ ಕಡಿಮೆ ಆಗ್ತದೆ ಸ್ನೇಹಿತರೆ ಇದು. ಅದಕ್ಕೆ ಇಂಥ ಒಂದು ಕ್ರಮವನ್ನು ಅಳವಡಿಸ್ಕೊಳ್ಳಿ. ಯಾವುದೇ ಕಳೆನಾಶಕಕ್ಕೆ ಅವಲಂಬನೆಯಾಗಿ ಕಳೆನಾಶಕವನ್ನು ಸಿಂಪಡಣೆ ಮಾಡಿದರೆ ಕೂಡ ಅದು ಹೋಗೇ ಇಲ್ಲ ಸ್ನೇಹಿತರೆ. ಅದಕ್ಕೆ ಇದನ್ನು ಈ ರೀತಿ ಒಂದು ಕ್ರಮವನ್ನು ಅಳವಡಿಸ್ಕೊಂಡು ನಿರ್ವಹಣೆ ಮಾಡುವುದರಿಂದ ಇದು ನೀವು ಸಂಪೂರ್ಣವಾಗಿ ನಿರ್ ಈ ರೀತಿ ಇದ್ದಾಗ ಅದನ್ನು ನಾವು ತೆಗೆಯುವುದು ಈಸಿಯಾಗಿ ತೆಗಿಬೋದು. ಮತ್ತು ಭಾಳ ವೇಗವಾಗಿ ಬೆಳೀತಕ್ಕಂಥ ಒಂದು ಕಳೆ ಇದು, ಬಹಳ ವೇಗವಾಗಿ ಬೆಳೀತಿದೆ. ಮತ್ತು ಇದು ಈಗ ನಮ್ಮ ಬೆಳೆಯ ಮೇಲೆ ಬಹಳ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಕ್ಕಂಥ ಒಂದು ಮಾರಕ ಕಳೆ ಅನ್ಬೋದು ಇದು ಕೂಡ. ಮತ್ತೊಂದು ಸ್ನೇಹಿತರೆ, ಇಲ್ಲಿ ನಮ್ಗೆ ಜಮೀನಿನಲ್ಲಿ ನಾವು ಕಳೆ ನಿರ್ವಹಣೆ ಇದನ್ನು ಸಜ್ಜೆಯನ್ನು ನಿರ್ವಹಣೆ ಮಾಡಿರ್ತೀವಿ. ಆದರೆ ಏನು ಮಾಡ್ತೀವಿ, ಸೊ ಹೊಲದ ದಂಡೆಯಲ್ಲಿ ಅಥವಾ ಹೊಲದ ಬದುಗಳಲ್ಲಿ ಇದು ಮತ್ತೆ ಬೆಳ್ಕೊಂಡಿರ್ತದೆ. ಅಲ್ಲಿದು ಕೂಡ ನಾವು ನಿರ್ವಹಣೆ ಮಾಡಬೇಕು. ಇಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕಾದ್ರೆ ಸ್ನೇಹಿತರೆ, ನಾವು ಹೋದ ವರ್ಷ ಬೆಳೆಯಲ್ಲಿ ಬರ್ತಕ್ಕಂಥದ್ದನ್ನೆಲ್ಲ ನಾವು ಸಂಪೂರ್ಣವಾಗಿ ನಿರ್ವಹಣೆ ಮಾಡ್ಕೊಂಡಿದ್ವಿ. ಆದರೆ ಬದುಗಳಲ್ಲಿ ನಾವು ಸರಿಯಾಗಿ ನಿರ್ವಹಣೆ ಮಾಡಿ ಮಾಡಿರಲಿಲ್ಲ. ಅಲ್ಲಿ ಅದೇನು ಕೆಲಸ ಮಾಡ್ತೀಪ್ಪ ಅಂತ ಕೇಳಿದರೆ, ಇಲ್ಲಿ ಬದುಗಳ ಬಾಜು ಇರ್ತಕ್ಕಂಥ ಈ ದಂಡಿ ಸಾಲು ಅನ್ಬೋದು ಸ್ನೇಹಿತರೆ. ಇಲ್ಲಿ ದಂಡಿ ಸಾಲಿನಲ್ಲಿ ಇದು ಸಾಕಷ್ಟು ಬೆಳ್ಕೊಂಡಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಬದುಗಳಲ್ಲಿ ಅದು ಬೀಜ ಉತ್ಪಾದನೆ ಆಗಿ ಇಲ್ಲಿ ಜಮೀನಿಗೆ ಅದು ಹಗುರವಾದ ಒಂದು ಬೀಜ ಇರುವುದರಿಂದ ಗಾಳಿ ಮುಖಾಂತರ ಹಾರಾಡಿ ಬರುವಂಥ ಕ ಇದನ್ನು ಗಾಳಿ ಮುಖಾಂತರ ಬರ್ತದೆ. ಅದು ತುಂಬ ಒಂದು ಹಗುರವಾಗಿ ಬೀಜಗಳಿರ್ತಾವತ್ರು. ಮತ್ತು ಸಾಕಷ್ಟು ಮಳೆ ಆದ ನಂತರ ಅದು ಮೊಳಕೆ ಹೊಡೆಯುವಂಥ ಸಾಕಷ್ಟು ತೇವಾಂಶ ಇದ್ದಾಗ ಅದು ಮೊಳಕೆ ಹೊಡಿತದೆ. ಹಗುರವಾದ ಒಂದು ಕೊತ್ತಂಬರಿ ಬೀಜ ಥರ ಇರ್ತದೆ ಸ್ನೇಹಿತರೆ ಅದು. ಅದಕ್ಕೆ ಬದುಗಳಲ್ಲಿ ನಾವು ಸರಿಯಾಗಿ ನಿರ್ವಹಣೆ ಮಾಡ್ಕೋಬೇಕು. ಬದುಗಳಲ್ಲಿ ನಾವು ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದರೆ, ಈಗ ನಮ್ಗೆ ಹೋದ ಬಾರಿ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಆವಾಗ ಇಲ್ಲಿ ನಮಗೆ ಈ ದಂಡಿ ಒಂದು ಎರಡು ಸಾಲಿನಲ್ಲಿ ಈ ಒಂದು ಮುಳುಸಜ್ಜಿ ಕಳೆ ಸಾಕಷ್ಟಿದೆ ಇಲ್ಲಿ. ಅದೇ ನೀವು ನೋಡ್ಬೋದು, ಒಳಗಡೆ ಒಳಗಿನ ಸಾಲಿನಲ್ಲಿ ಇದು ಜಮೀನಿನಲ್ಲಿ ಒಳಗೆ ನಡುವೆ ಇದು ಇಲ್ಲ, ನೀವು ನೋಡ್ಬೋದು. ಅದಕ್ಕೆ ನಾವು ಇಲ್ಲಿ ಏನು ಮಾಡಬೇಕು ಅಂತ ಕೇಳಿದ್ರೆ, ಬದುಗಳಲ್ಲಿ ಕೂಡ ಹೊಲದ ಸುತ್ತಮುತ್ತಲೂ ಕೂಡ ಇದನ್ನು ನಾವು ಬೀಜ ತಯಾರಾಗೋ ರೀತಿ ನೋಡ್ಕೋಬಾರ್ದು. ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿದ್ದಾಗ ಅಲ್ಲಿಯೂ ಕೂಡ ನಾವು ಸುತ್ತಮುತ್ತಲು ಹೊಲದ ಸುತ್ತಮುತ್ತಲೂ ಕೂಡ ಅದನ್ನು ನಿರ್ವಹಣೆ ಮಾಡಬೇಕು. ಅಂದಾಗ ಮಾತ್ರ ಇದು ಸಂಪೂರ್ಣವಾಗಿ ನಮ್ಮ ಜಮೀನಿನಿಂದ ನಿರ್ಮೂಲನೆ ಆಗ್ತದೆ ಸ್ನೇಹಿತರೆ. ಇದನ್ನು ನಾವು ಒಮ್ಮೆ ಬೀಜ ಮಾಡಿಬಿಟ್ಟು ಅಂದರೆ ಇದು ಪದೇ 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 ತೊಂದರೆನೇ ಮಾಡ್ಕೊತ ಹೋಗ್ತದೆ ಹೊರತು ಇದನ್ನು ಸರಿಯಾಗಿ ನಿರ್ವಹಣೆ ಆಗಲ್ಲ. ಇದ್ರದ್ದು ತೊಂದರೆ ಸಾಕಷ್ಟು ಜನರಲ್ಲಿ ನಾವು ನೋಡಿದ್ದೀವಿ, ನಾವು ಕೂಡ ಇದ್ರ ತೊಂದರೆನ ಅನುಭವಿಸಿದ್ದೀವಿ. ಇಲ್ಲಿ ನೋಡ್ಬೋದು, ಹೋದ ಹೋದ ವರ್ಷ ನಾವು ಬದುಗಳಲ್ಲಿ ಸರಿಯಾಗಿ ನಿರ್ವಹಣೆ ಮಾಡಲ್ದ ಟೈಮ್ದಾಗ ಈ ರೀತಿ ಒಂದು ಕಳೆ, ಈ ಒಂದು ಮುಳುಸಜ್ಜಿ ಯಾವ ರೀತಿ ಇದೆ ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ನಾವು ಕೆತ್ತು ಹಾಕಿದ್ದೀವಿ ಈಗ.
ನೋಡಿ ಸ್ನೇಹಿತರೆ, ಎಷ್ಟು ಜೋಳ ಬೆಳೆದಾಗಿ ಬೆಳೆದುಕೊಂಡಿದೆ ನೋಡ್ಬೋದು. ಇದೇ ರೀತಿ ಜಮೀನಿನ ಒಳಗೆ ಇದು ಇಲ್ಲ. ಈಗ ಈಗ ನಾವು ಇಲ್ಲಿ ತಪ್ಪು ಮಾಡಿದಂಥ ತಪ್ಪು ಏನಪ್ಪ ಅಂತ ಕೇಳಿದ್ರೆ, ನಾವು ಹೊಲದ ಸುತ್ತಮುತ್ತಲು ನಾವು ನಿರ್ವಹಣೆ ಸರಿಯಾಗಿ ಮಾಡಿರ್ಕಿಲ್ಲ. ಅದಕ್ಕಾಗಿ ಇಲ್ಲಿ ನಮಗೆ ಮತ್ತೆ ಹೊಲದ ಸುತ್ತಮುತ್ತಲೇ ಇದೆ ಜಾಸ್ತಿಯಾಗಿ ಬಿಟ್ಟಿದೆ. ಇದರಿಂದ ಬಹಳಷ್ಟು ಕಬ್ಬಿನ ಮೇಲೆ, ಇಳುವರಿ ಮೇಲೆ ಪರಿಣಾಮವನ್ನು ಇದು ಬೀರ್ತದೆ ಸ್ನೇಹಿತರೆ. ಅದಕ್ಕೆ ಇದನ್ನು ನಾ ಈ ನಾ ಹೇಳೋ ರೀತಿಯೇ ಇದನ್ನು ನಿರ್ವಹಣೆ ಮಾಡ್ಕೊಳ್ಳಿ. ಯಾವುದೇ ಕಳೆನಾಶಕದ ಮೇಲೆ ಅವಲಂಬನೆ ಆಗಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಕುರ್ಪಿ ಸಹಾಯದಿಂದ ಈ ರೀತಿ ಒಂದು ಇಷ್ಟು ಸಣ್ಣ ಪ್ರಮಾಣದಲ್ಲಿದ್ದಾಗ ಈಸಿಯಾಗಿ ಇದನ್ನು ಕಿತ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಈ ರೀತಿ ಬೇರು ಸಮೇತ ಕಿತ್ತು ಬರ್ತದೆ. ಈ ರೀತಿ ಮಾಡ್ಕೊಳ್ಳಿ. ಅಷ್ಟು ಕೆಲವಷ್ಟು ಒಂದು ಜಾತಿಯ ಹುಲ್ಲುಗಳು ಯಾವುದೇ ಒಂದು ಈ ನಾನ್ ಸೆಲೆಕ್ಟಿವ್ ಈ ಕಳೆನಾಶಕಕ್ಕೂ ಕೂಡ ಹೋಗದೇ ಇರತಕ್ಕಂಥ ಕಳೆಗಳು ಇವೆ. ಅದರಲ್ಲಿ ಈ ಮುಳುಸಜ್ಜಿ ಕೂಡ ಒಂದು. ಇನ್ನೂ ಒಂದು ಎರಡು ಮೂರು ನಾಲ್ಕು ಥರ ಹುಲ್ಲುಗಳಿವೆ ಸ್ನೇಹಿತರೆ. ಹುಲ್ಲಿನ ಜಾತಿಯಲ್ಲಿ ಬಹಳಷ್ಟು ಇವೆ. ಅವುಗಳಲ್ಲಿ ಇದು ಒಂದು ಪ್ರಮುಖವಾದದ್ದು. ಇದು ಕೂಡ ಈ ಒಂದು ಯಾವುದೇ ಒಂದು ಕಳೆನಾಶಕಕ್ಕೂ ಹೋಗದೇ ಇರತಕ್ಕಂಥ ಕಳೆಗಳಲ್ಲಿ ಬರ್ತಕ್ಕಂಥದ್ದು ಇದೊಂದು ಕಳೆ. ಅದಕ್ಕೆ ಈ ರೀತಿ ಒಂದು ಕ್ರಮವನ್ನು ನಾವು ತಗೊಂಡು ಇದನ್ನು ಈಸಿಯಾಗಿ ನಿರ್ಮೂಲನೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ನಿರ್ಮೂಲನೆ ಆಗ್ತದೆ. ಅದಕ್ಕೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮತ್ತು ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತು ಕೃಷಿಗೆ ಸಂಬಂಧಿಸಿದ ಮಾಹಿತಿಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.